ಸನ್ಮಾರ್ಗ ಮತ್ತು ಸನ್ಮತಿ, ಇದರಿಂದ ಸದ್ಭಕ್ತಿ ಮತ್ತು ಸದ್ಗತಿ ಪ್ರಾಪ್ತಿಯಾಗುವುದು ವಿಷಯ. ಯಾರು ಸನ್ಮಾರ್ಗ ಮತ್ತು ಸನ್ಮತಿಯನ್ನು ಇಟ್ಟುಕೊಂಡಿರ್ತಾರೋ ಅವರು ಸದ್ಭಕ್ತಿ ಮತ್ತು ಸದ್ಗತಿಯನ್ನು ಪಡೀತಾರೆ ಎಂಬ ಒಂದು ಸಂಯೋಗವನ್ನು ಹೇಳಬಹುದು. ಇಲ್ಲಿ ಸತ್ ಎಂಬ ಶಬ್ದಕ್ಕೆ ಅರ್ಥ ಏನು? ಸತ್ ಅಂದರೆ ಇರವು ಅಂತ ಅರ್ಥ, ಚಿತ್ ಅಂದರೆ ಅರಿವು ಅಂತ, ಆನಂದ ಅಂದರೆ ನಲಿವು ಅಂತ. ಇರವು, ಅರಿವು, ನಲಿವು, ಇದೇ ಭಗವಂತನ ಸ್ವರೂಪ. ಭಗವಂತನಿಗೆ ಹೆಸರೇನಾದರೂ ಇಟ್ಟರೆ ಮೊದಲನೇದಾಗಿ ಅವನಿಗೆ ಹೆಸರೇ ಸತ್ ಅಂತ. ಶ್ರೀಮದ್ ಭಗವದ್ಗೀತೆಯ 17ನೇ ಅಧ್ಯಾಯದಲ್ಲಿ ಕೊನೆಯಲ್ಲಿ ಒಂದು ಮಾತು ಬರ್ತದೆ, ಓಂ ತತ್ಸದಿತಿ ನಿರ್ದೇಶ ಬ್ರಹ್ಮಣಸ್ತ್ರಿವಿಧ ಸ್ಮೃತಃ. ಬ್ರಹ್ಮನಿಗೆ, ಪರಬ್ರಹ್ಮನಿಗೆ ಓಂ ತತ್ ಸತ್ ಅಂತ ಮೂರು ನಾಮಗಳಿದೆ ಅಂತ. ಅದಕ್ಕೆ ನಾವು ಮಾಡುವಂತಹ ಕರ್ಮದಲ್ಲಿ ಏನಾದರೂ ಲೋಪವಾದರೆ, ಪೂಜೆಯಲ್ಲಿಯೋ ಜಪದಲ್ಲಿಯೋ ಪಾರಾಯಣದಲ್ಲಿಯೋ, ಕೊನೆಗೆ ಅಚ್ಯುತಾನಂತ ಗೋವಿಂದ ಅಂತ ಹೇಳುವಂತಹ ಒಂದು ಸಂಪ್ರದಾಯ ಇದೆಯಲ್ಲ, ಅಚ್ಯುತಾನಂತ ಗೋವಿಂದ ಅಂತ ಸ್ಮರಿಸಿಬಿಟ್ರೆ ನಾವು ಮಾಡಿರ್ತಕ್ಕಂತಹ ದೋಷಗಳು ನಿವೃತ್ತಿ ಆಗ್ತದೆ ಅಂತ. ಆದರೆ ವೈದಿಕ ಪದ್ಧತಿ ಹೇಗಪ್ಪ ಅಂದರೆ ಓಂ ತತ್ ಸತ್ ಅಂತ ಹೇಳೋದು. ಅಚ್ಯುತಾನಂತ ಗೋವಿಂದ ಅಂದರೂ ಒಂದೇ, ಓಂ ತತ್ ಸತ್ ಅಂತ ಹೇಳಿದ್ರು ಒಂದೇ. ಓಂ ಅನ್ನೋದು ಭಗವಂತನ ನಾಮವೇ, ತತ್ ಅನ್ನೋದು ಭಗವಂತನ ನಾಮವೇ, ಸತ್ ಅನ್ನೋದು ಭಗವಂತನ ನಾಮವೇ. ಹಾಗಾದರೆ ಸತ್ ಎಂಬ ಶಬ್ದಕ್ಕೆ ಅರ್ಥ ಏನು ಅಂದರೆ ಬರಿಯ ಇರವು, ನಾಮರೂಪರಹಿತವಾದ ಬರಿಯ ಇರವು, ಎಲ್ಲ ನಾಮರೂಪಗಳಲ್ಲಿ ಹಾಸುಹೊಕ್ಕಾಗಿರುವ ಇರವು. ಈಗ ಒಂದು ಪುಸ್ತಕ ಇದೆ, ಒಂದು ಮಡಿಕೆ ಇದೆ, ಒಂದು ಮನೆ ಇದೆ, ಒಂದು ಮರ ಇದೆ ಅಂತ ಹೇಳುವಾಗ the ಈಸ್ನೆಸ್, ಇರುವಿಕೆ ಅಂತ ಏನಿದೆಯೋ ಅದು ಭಗವಂತನ ಸ್ವರೂಪ. ಅದು ಜಗತ್ತಿನ ಬಗ್ಗೆ ಹೇಳುವಾಗ ಅಸ್ಥಿಭಾತಿ ಪ್ರಿಯಂ ರೂಪಂ ಅಸ್ಥಿಭಾತಿ ಪ್ರಿಯಂ ರೂಪಂ ನಾಮ ನಾಮ ಇತಿ ಅಂಶ ಪಂಚಕಂ ಆದ್ಯತ್ರಯಂ ಬ್ರಹ್ಮರೂಪಂ ಜಗದ್ರೂಪಂ ತಥೋದ್ವಯಂ ಅಂತ ಒಂದು ಮಾತಿದೆ. ಅಸ್ಥಿಭಾತಿ ಪ್ರಿಯ, ನಾಮ ಮತ್ತು ರೂಪ, ಇದು ಐದು ಸೇರಿಕೊಂಡು ಈ ಜಗತ್ತು ಮತ್ತು ಅನುಭವ ಅಂತ ನಮಗಾಗ್ತದೆ. ಅದರಲ್ಲಿ ನಾಮ ಮತ್ತು ರೂಪವನ್ನು ತೆಗೆದರೆ ಅಸ್ಥಿ ಭಾತಿ ಪ್ರಿಯ ಅನ್ನೋದು ಭಗವಂತನ ಸ್ವರೂಪವೇ. ಆದ್ದರಿಂದ ಆ ಇರವು ಅನ್ನುವಂಥದ್ದು ಭಗವಂತನ ನಾಮ. ಅದಕ್ಕೆ ಸದ್ಭಾವೇ ಸಾಧುಭಾವೇ ಚ, ಸತ್ ಅನ್ನುವ ಶಬ್ದಕ್ಕೆ ಇರವು ಅಂತ ಒಂದು ಅರ್ಥ, ಇನ್ನೊಂದು ಅರ್ಥವೂ ಇದೆ, ಒಳ್ಳೆಯದು ಅಂತ. ಸಾಧುಭಾವ, ಒಳ್ಳೆಯ ಭಾವಕ್ಕೂ ಸತ್ ಅಂತ ಪ್ರಯೋಗ ಆಗ್ತದೆ. ಅವನು ಸಾಧು ಅಂತ ಹೇಳ್ತೇವಲ್ಲ, ಅವಾಗ ಸದ್ಭಾವ ಇದೆ ಅವನಲ್ಲಿ ಅನ್ನುವ ಕಾರಣಕ್ಕೆ ಅವನಿಗೆ ಸಾಧು ಅಂತ ಹೇಳುವುದು. ಒಳ್ಳೆಯ ಭಾವನೆಗಳಿದೆ, ಒಳ್ಳೆಯ ಆಲೋಚನೆಗಳಿದೆ ಅಂತ. ಈಗ ಸತ್ ಅನ್ನೋದು ಪರಮಾತ್ಮನ ನಾಮವಾದರೂ ಕೂಡ ಪರಮಾತ್ಮನೆಡೆಗೆ ಒಯ್ಯುವ ಪ್ರತಿಯೊಂದು ವಸ್ತುಗಳೂ ಕೂಡ ಸತ್ತೇ ಆಗ್ತದೆ. ಅದಕ್ಕೆ ಸತ್ಸಂಗ ಅಂತ ಕರೀತಾರೆ ಸಾಮಾನ್ಯವಾಗಿ. ವಾಸ್ತವವಾಗಿ ಸತ್ ಸಂಘ ಅಂತ ಹೇಳಿದರೆ ಪರಮಾತ್ಮನ ಸಂಘ, ಪರಮಾತ್ಮನ ಚಿಂತನೆ, ಪರಮಾತ್ಮನ ಸ್ಮರಣೆ, ಇದನ್ನು ಸತ್ಸಂಗ ಅಂತ ಹೇಳೋದು. ಇನ್ನು ತತ್ಸಂಬಂಧಿಯಾದಂತಹ ಉಪಕರಣಗಳಿಗೂ ಕೂಡ, ಈಗ ಒಂದು ವೇದಾಂತ ಶ್ರವಣ ಮಾಡುವುದು, ಅಥವಾ ಒಂದು ಗ್ರಂಥ ಅಧ್ಯಯನ ಇರ್ಬೋದು, ಅಥವಾ ಅಂತಹ ಉತ್ತಮ ವಿಚಾರಗಳನ್ನು ಒಳಗೊಂಡ ವ್ಯಕ್ತಿಗಳ ಜೊತೆ ಇರುವಂಥದ್ದು, ಅಥವಾ ಅಂತಹ ಒಂದು ಜಾಗಕ್ಕೆ ಹೋಗೋದು, ಒಂದು ತೀರ್ಥಕ್ಷೇತ್ರವೋ ಅಥವಾ ಪವಿತ್ರವಾದ ಜಾಗವೋ, ಇವೆಲ್ಲವನ್ನು ಸತ್ಸಂಗ ಅಂತ ಕರೆಯಲ್ಪಡ್ತದೆ. ಕಾರಣ ಏನಂದರೆ ಸತ್ಸ್ವರೂಪನಾದ ಪರಮಾತ್ಮನೆಡೆಗೆ ಒಯ್ಯುವಂತಹ ಸಾಧನಗಳಾದುದರಿಂದ ಸತ್ಸಂಗ ಅಂತ ಹೇಳ್ತಾರೆ. ಆದ್ದರಿಂದ ಸತ್ ಅಂತ ಹೇಳುವ ಶಬ್ದಕ್ಕೆ ಪರಮಾತ್ಮ ಎಂಬುದು ಒಂದು ಅರ್ಥ, ಪರಮಾತ್ಮನನ್ನ ಕಡೆಗೆ ಒಯ್ಯುವ ಸಾಧನಗಳು ಅಂತ ಒಂದು ಅರ್ಥ, ಇನ್ನೊಂದು ಅರ್ಥ ಸದ್ಭಾವಗಳು, ಉತ್ತಮವಾದ ಭಾವಗಳು ಅಂತ. ಒಳ್ಳೆಯದು ಎಂಬ ಶಬ್ದಕ್ಕೆ ಅರ್ಥ ಅನ್ನುವ ಅರ್ಥವನ್ನು ಕೊಡ್ತದೆ. ಈಗ ಸದ್ ಮಾರ್ಗ, ಸತ್ ಮಾರ್ಗ, ಸನ್ ಮಾರ್ಗ, ಸಂಧಿಯಿಂದಾಗಿ ತಕಾರ ನಕಾರವಾಗ್ತದೆ. ಸನ್ಮಾರ್ಗ. ಸನ್ಮಾರ್ಗ ಅಂದರೆ ನಮ್ಮ ನಡೆ, ನಮ್ಮ ಕ್ರಿಯೆ, ಅದು ಒಳ್ಳೆಯದಾಗಿರಬೇಕು. ಈಗ ಒಳ್ಳೆಯದು ಅಥವಾ ಕೆಟ್ಟದ್ದು ಅಂತ ನಿಶ್ಚಯ ಮಾಡೋದು ಹೇಗೆ ಅಂತ ಕೇಳಿದಾಗ, ಯಾವುದು ಶಾಸ್ತ್ರ ಸಮ್ಮತವಾಗಿದೆಯೋ, ಯಾವುದು ಶ್ರುತಿ ಸ್ಮೃತಿಗೆ ಒಪ್ಪಾಗಿದೆಯೋ ಆ ನಡವಳಿಕೆಗೆ ಸನ್ಮಾರ್ಗ ಅಂತ ಹೇಳ್ತಾರೆ. ಸುಕೃತ ದುಷ್ಕೃತ ಅಂತ ಹೇಳ್ತಾರಲ್ಲ, ಹಾಗೆ ಸುಕೃತ ಯಾವುದಪ್ಪ ಅಂತ ಹೇಳಿದರೆ ಯಾವುದು ಶ್ರುತಿ ಸ್ಮೃತಿ ಒಪ್ಪತ್ತೋ, ಶ್ರುತಿ ಸ್ಮೃತಿ ಸದಾಚಾರ ಸ್ವಸ್ಯ ಚ ಪ್ರಿಯಮಾತ್ಮನಃ, ಈ ನಾಲ್ಕು ಧರ್ಮಕ್ಕೆ ಪ್ರಮಾಣಗಳು ಎಂಬುದಾಗಿ ಹೇಳ್ತಾರೆ. ವೇದ, ಸ್ಮೃತಿ ಗ್ರಂಥಗಳು, ಸದಾಚಾರ ಅಂದರೆ ಜ್ಞಾನಿಗಳ ಆಚರಣೆ ಮತ್ತು ನನ್ನ ಅಂತರಾತ್ಮ, ಇದು ಯಾವುದನ್ನು ಒಪ್ಪತ್ತೋ ಅದನ್ನು ಸನ್ಮಾರ್ಗ ಅಂತ ಹೇಳ್ತಾರೆ. ಇದು ಯಾವುದನ್ನು ನಿರಾಕರಿಸುತ್ತೋ ಅದನ್ನು ದುರ್ಮಾರ್ಗ ಅಂತ ಹೇಳ್ತಾರೆ. ವೇದ ಒಪ್ಪಿರುವುದು ಸನ್ಮಾರ್ಗ, ವೇದ ನಿಷೇಧಿಸಿರುವುದು ದುರ್ಮಾರ್ಗ. ಆದ್ದರಿಂದ ಸನ್ಮಾರ್ಗದಲ್ಲಿ ನಡೆಯಬೇಕು ಅಂತ ಹೇಳುವವನೂ ಕೂಡ ಸತ್ಸಂಗವನ್ನು ಮಾಡಬೇಕಾಗ್ತದೆ ಆರಂಭದಲ್ಲಿ. ಯಾಕಂದರೆ ಯಾವುದು ಸನ್ಮಾರ್ಗ ಅಂತ ಗೊತ್ತಾಗಬೇಕಾದ್ರೆ ಶಾಸ್ತ್ರದ ಚಿಂತನೆಯಲ್ಲೇ ಗೊತ್ತಾಗಬೇಕು ನಮಗೆ. ವೇದೋ ನಿತ್ಯಮಧೀಯತಾಂ ತದುದಿತಂ ಕರ್ಮಸ್ವನುಷ್ಠೀಯತಾಂ ಅಂತ ಹೇಳ್ತಾರೆ ಶಂಕರರು. ವೇದವನ್ನು ಅಂದರೆ ನಮ್ಮ ಆಚರಣೆಗಳ ಬಗ್ಗೆ ಹೇಳುವ ಕರ್ಮಕಾಂಡವಾಗಲಿ ಅಥವಾ ಜ್ಞಾನಕಾಂಡವಾಗಲಿ ಅದನ್ನು ಅಧ್ಯಯನ ಮಾಡಬೇಕು ಅಂತ ಹಾಗೆ ಹೇಳಿರುವುದು ಹಾಗೆ ನಾವು ನಡ್ಕೊಳ್ಬೇಕು ಅಂತ ಹೇಳ್ತಾರೆ. ಈ ಒಬ್ಬನು ಶ್ರುತಿ ಸ್ಮೃತಿಗಳಲ್ಲಿ ಹೇಳದ ಹಾಗೆ ನಡೀದೇ ಇದ್ದರೆ, ಮನ ಬಂದಂತೆ ನಡೆದಾಗ ಏನಾಗ್ತದೆ? ದುರ್ಮಾರ್ಗಿ ಆಗುವ ಸಾಧ್ಯತೆ ಇರ್ತದೆ. ಸನ್ಮಾರ್ಗಿಯೇ ಆಗುತ್ತಾನೇನೋ ನಿಶ್ಚಯ ಇಲ್ಲ. ನಮ್ಮ ಬದುಕು ಶಾಸ್ತ್ರಾನುಸಾರಿ ಅಲ್ಲದಿದ್ದರೆ ವಾಸನಾನುಸಾರಿ ಆಗುತ್ತದೆ. ಶಾಸ್ತ್ರಾನುಸಾರಿಯಾದ ಬದುಕು ನಿಶ್ಚಿತವಾಗಿಯೂ ಅವನನ್ನು ಸಾತ್ವಿಕನನ್ನಾಗಿ ಮಾಡುತ್ತೆ. ವಾಸನಾನುಸಾರಿಯಾದ ಬದುಕು ಅವನ ವಾಸನೆಯನ್ನು ಆಶ್ರಯಿಸಿಕೊಂಡಿರ್ತದೆ. ಪೂರ್ವಜನ್ಮದಲ್ಲಿ ಸಾಕಷ್ಟು ಸುಕೃತವನ್ನು ಮಾಡಿದ್ದು ಆ ವಾಸನೆಗೆ ಅನುಗುಣವಾಗಿ ಬದುಕನ್ನು ನಡೆಸಿದರೆ ನಿಶ್ಚಿತವಾಗಿಯೂ ಅವನು ಸತ್ವಕ್ಕೆ ಹೋಗಬಲ್ಲ. ಇಲ್ಲದಿದ್ದರೆ ಪೂರ್ವಜನ್ಮದ ದುಷ್ಕೃತದಿಂದ ಪಾಪವೇ ತುಂಬಿಕೊಂಡಲ್ಲಿ ಪಾಪ ಮಾರ್ಗಕ್ಕೆ ಅವನನ್ನು ಎಳೆಸುತ್ತೆ. ಆದರೆ ಶಾಸ್ತ್ರದ ಆಶ್ರಯದಲ್ಲಿ ಬದುಕು ನಡೆಸುವವನಿಗೆ ನಿಶ್ಚಿತವಾಗಿ ಸನ್ಮತಿ ಪ್ರಾಪ್ತಿಯಾಗ್ತದೆ, ಸಾತ್ವಿಕ ಬುದ್ಧಿ ಪ್ರಾಪ್ತಿಯಾಗ್ತದೆ. ಅದಕ್ಕೆ ಮಹಾಭಾರತದಲ್ಲಿ ಒಂದು ಶ್ಲೋಕ ಇದೆಯಲ್ಲ, ದುರ್ಯೋಧನನು ಕೃಷ್ಣನಿಗೆ ಹೇಳ್ತಾನೆ, ಜಾನಾಮಿ ಧರ್ಮಂ ನಚ ಮೇ ಪ್ರವೃತ್ತಿ ಜಾನಾಮ್ಯಧರ್ಮಂ ನಚ ಮೇ ನಿವೃತ್ತಿ ಕೇನಾಪಿ ದೇವೇನ ಹೃದಯ ಸ್ಥಿತೇನ ಯಥಾ ನಿಯುಕ್ತೋಸ್ಮಿ ತಥಾ ಕರೋಮಿ ಅಂತಾನೆ. ಅದು ವಾಸನಾನುಸಾರಿಯಾದ ಜೀವನಕ್ಕೆ ಅವನು ಒಪ್ಪಿಕೊಂಡು ಬಿಟ್ಟಿದ್ದಾನೆ, ಒಗ್ಗಿಕೊಂಡಿದ್ದಾನೆ. ಯಾವುದು ಒಳ್ಳೆಯದು ನನಗೆ ಗೊತ್ತಿದೆ, ಮಾಡಲಿಕ್ಕೆ ಮನಸ್ಸಿಲ್ಲ, ಯಾವುದು ಕೆಟ್ಟದು ಗೊತ್ತಿದೆ, ಬಿಡಲಿಕ್ಕೆ ಮನಸ್ಸಿಲ್ಲ, ಒಳಗಡೆಯ ನನ್ನ ಒಂದು ಏನು ಅಂತಃಕರಣ ಏನು ಪ್ರೇರಣೆಯನ್ನು ಕೊಡುತ್ತೋ, ಕೇನಾಪಿ ದೇವೇನ ಅಂತ ಹೇಳ್ತಾನೆ, ಒಳಗಡೆಗೆ ದೇವನು ಯಾವ ಪ್ರೇರಣೆಯನ್ನು ಕೊಡ್ತಾನೋ ಅಂತ. ಪ್ರೇರಣೆ ಅಂದರೆ ಒಳ ಮನಸ್ಸು ಎಂಬ ಅರ್ಥದಲ್ಲಿ ಚಿತ್ತ ಏನು ಪ್ರೇರಣೆಯನ್ನು ಕೊಡುತ್ತದೋ ಆ ಪ್ರಕಾರ ನಾನು ನಡೆದುಕೊಳ್ತೇನೆ ಅಂತ ಹೇಳ್ತಾನೆ. ಇದು ವಾಸನಾನುಸಾರಿಯಾದ ಜೀವನ. ಅದರಿಂದ ಏನಾಯಿತು? ದುರ್ಯೋಧನನು ಪತನವನ್ನು ಹೊಂದಿದ. ರಾವಣನೂ ಕೂಡ ಹಾಗೆಯೇ, ಶಾಸ್ತ್ರ ತಿಳಿದಿಲ್ಲ ಅಂತ ಅಲ್ಲ, ಶಾಸ್ತ್ರವನ್ನು ತಿಳಿದಿದ್ರೂ ಆ ಪ್ರಕಾರವಾಗಿ ನಡೆಯುವ ಮನಸ್ಸು ಮಾಡಲಿಲ್ಲ. ಮಾರೀಚಾದಿಗಳು ಕೂಡ ಮಾಲ್ಯವಂತರು ಅನೇಕ ರೀತಿಯ ಬುದ್ಧಿವಾದಗಳನ್ನು ಹೇಳಿದರು. ಅಂಗದ, ಹನುಮಂತ, ಸೀತಾಮಾತೆ, ಮಂಡೋದರಿ ಎಲ್ಲರೂ ಬುದ್ಧಿವಾದವನ್ನು ಹೇಳಿದರೂ ಕೂಡ ಅವನು ಸನ್ಮಾರ್ಗವನ್ನು ಅನುಸರಿಸದೇ ಇರುವ ಕಾರಣದಿಂದಾಗಿ ಅವನ ಪತನವಾಗಬೇಕಾಗಿ ಬಂತು. ಆದ್ದರಿಂದ ನಮ್ಮ ಬುದ್ಧಿ ಯಾವಾಗಲೂ ಸರಿಯಾದದ್ದೇ ಮಾರ್ಗದರ್ಶನ ಮಾಡ್ತದೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಈ ಕೋರ್ಟಲ್ಲಿ ವಾದ ಪ್ರತಿವಾದ ನಡೆಯುವಾಗ ಒಬ್ಬ ನಿಜವಾದ ಕಳ್ಳ ಇರ್ತಾನೆ, ಒಬ್ಬ ಅವನ ಕಳ್ಳತನಕ್ಕೆ ಒಳಗಾದಂತಹ ವ್ಯಕ್ತಿ ಇರ್ತಾನೆ. ಇಬ್ಬರು ವಕೀಲರು ವಾದ ಮಾಡೋದು ನೋಡಿದಾಗ ಇಬ್ಬರು ಸರಿ ಅಂತಲೇ ತಮ್ಮ ಏನು ವಕಾಲತ್ತನ್ನು ಮುಂದಿಡ್ತಾರೆ. ಅದರ ಅರ್ಥ ಏನು? ಬುದ್ಧಿ ವಕಾಲತ್ತು ಮಾಡುವಾಗ ತನ್ನನ್ನು ಸಮರ್ಥಿಸಿಕೊಳ್ತದೆ, ತಾನು ಯಾವಾಗಲೂ ಸರಿ ಅಂತ ಹೇಳ್ತದೆ. ಆದರೆ ಶಾಸ್ತ್ರ ಹಾಗಲ್ಲ. ತಪ್ಪನ್ನು ತಪ್ಪೆಂತಲೂ, ಸತ್ಯವನ್ನು ಸರಿಯಾದದ್ದು ಸರಿಯಂತಲೂ ಅದು ಒಂದು ಪ್ರಭುವಿನಂತೆ ನಮ್ಮ ಮುಂದೆ ಆಜ್ಞೆ ಮಾಡುತ್ತೆ. ಸತ್ಯಂ ವದ ಧರ್ಮಂಚರ ಸ್ವಾಧ್ಯಾಯಾನ್ ಮಾ ಪ್ರಮದಃ ಮಾತೃದೇವೋ ಭವ ಪಿತೃದೇವೋ ಭವ, ಈ ರೀತಿಯಾಗಿ ಹೇಳುತ್ತದೆ. ಅದನ್ನು ಶ್ರದ್ಧೆಯಿಂದ ಪಾಲಿಸಿದರೆ ಸಾಕು. ಒಬ್ಬ ವ್ಯಕ್ತಿ ನನ್ನ ಹತ್ರ ಬಂದು ಹೇಳಿದರು, ನನ್ನ ತಂದೆ ತಾಯಿ ವೃದ್ಧರಾಗಿದ್ದಾರೆ, ಅವರನ್ನು ನೋಡ್ಕೊಳ್ಬೇಕಾಗಿದೆ, ಆದರೆ ನನ್ನ ಯೌವನದ ಕಾಲದಲ್ಲಿ ಅವರು ನನಗೆ ಸಹಾಯ ಮಾಡಲಿಲ್ಲ, ನನ್ನ ತಮ್ಮನಿಗೆ ಸಹಾಯ ಮಾಡಿದರು, ನನ್ನನ್ನು ಸಂಕಷ್ಟಕ್ಕೆ ಸಿಲುಕಿಸಿದರು. ತಪ್ಪು ನನ್ನದಲ್ಲದಿದ್ರೂ ಕೂಡ ನನ್ನದೇ ತಪ್ಪು ಅಂತ ಪಂಚರ ಮುಂದೆ, ಸಭೆಯ ಮುಂದೆ ಅವ್ರು ಹೇಳಿದರು. ಈಗ ನಾನು ಏನು ಮಾಡಬೇಕು? ನನ್ನ ಹೆಂಡತಿ ಹೇಳ್ತಾಳೆ, ಅವರು ಆವಾಗ ನಮಗೆ ಅನ್ಯಾಯ ಮಾಡಿದ್ದರಿಂದ ಈಗ ನಾವು ಅವರನ್ನು ನೋಡ್ಕೊಳ್ಬೇಕಾ? ತಮ್ಮನ ಪರವಾಗಿ ವಕಾಲತ್ತು ಮಾಡಿದ್ರು, ಅವನು ತಪ್ಪಿದ್ರು ಅವನು ಸಮರ್ಥಿಸಿಕೊಂಡ್ರು, ಈಗ ಅವನು ಮನೆಯಿಂದ ಹೊರಗೆ ಹಾಕಿದ್ದಾನೆ, ನಮಗೆ ಅನ್ಯಾಯ ಮಾಡಲಿಲ್ವ ಅವರು, ನಾವು ನೋಡ್ಕೊಳ್ಬೇಕಾ? ಹೀಗೆ ಎಷ್ಟೋ ಜನ ವಾದ ಮಾಡ್ತಾರೆ. ಆದರೆ ಇಲ್ಲಿ ವೇದ ಏನು ಹೇಳುತ್ತೆ ನೋಡಬೇಕು. ನಮ್ಮ ಬುದ್ಧಿ ವಾದ ಮಾಡುತ್ತೆ ಸರಿ, ವೇದ ಹೇಳುತ್ತೆ. ವೇದ ಎಷ್ಟೇ ಹೇಳೋದು, ಮಾತೃದೇವೋ ಭವ ಪಿತೃದೇವೋ ಭವ. ಅವರು ಏನೇ ಮಾಡಿರಲಿ ತಂದೆ ತಾಯಿ ದೇವರು. ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತ ನಮಗನಿಸಿದ್ದರೂ ಕೂಡ ಅವರನ್ನು ನಾವು ಸೇವಿಸಿದ್ದೇ ಆದರೆ ನಮಗೆ ಶ್ರೇಯಸ್ಸಾಗ್ತದೆ. ಯಾಕೆ? ವೇದ ನಮಗೆ ಆ ಮಾರ್ಗದರ್ಶನವನ್ನು ಮಾಡ್ತದೆ. ತಂದೆ ತಾಯಿ ದೇವರು. ಯಾವ ರೀತಿ ನಮಗೆ ಶ್ರೇಯಸ್ಸು ಉಂಟಾಗ್ತದೆ? ನಮ್ಗೆ ಶ್ರೇಯಸ್ಸು ಯಾವುದು ಅಂತಲೂ ಗೊತ್ತಿಲ್ಲ ನಿಜವಾಗಿ. ಅದೇ ದೊಡ್ಡ ಪ್ರಾಬ್ಲಮ್. ಮನುಷ್ಯನ ಶ್ರೇಯಸ್ಸು ಯಾವುದು ಗೊತ್ತಿಲ್ಲ ನಮಗೆ. ಹಣ ಬಂದರೆ ಶ್ರೇಯಸ್ಸು, ಹೆಸರು ಬಂದರೆ ಶ್ರೇಯಸ್ಸು, ಹಾಗಂತ ನಾವು ಮಾಡ್ಕೊಂಡು ಹೋಗ್ತೇವೆ. ವೇದ ಹಾಗೆ ಹೇಳಲ್ಲ. ಅಂತಃಕರಣ ಶುದ್ಧಿ ಮೂಲಕವಾಗಿ ನಿನ್ನ ಅಧ್ಯಾತ್ಮ ಮಾರ್ಗದಲ್ಲಿ ಪ್ರಗತಿಯನ್ನು ಹೊಂದುವುದೇ ನಿಜವಾದ ಶ್ರೇಯಸ್ಸು. ನಿಷ್ಕಾಮವಾಗಿ ಮಾತಾಪಿತೃಗಳನ್ನು ನೀನು ಸೇವಿಸಿದರೆ ನಿಶ್ಚಿತವಾಗಿಯೂ ನಿನ್ನ ಅಧ್ಯಾತ್ಮ ಪ್ರಗತಿ ಉಂಟಾಗ್ತದೆ. ಅಂತಹ ಬಹುದೊಡ್ಡ ಲಾಭ ಇದೆ ನಮಗೆ ಅಂತ ಹೇಳುತ್ತೆ. ಹೀಗೆ ಅನೇಕ ದೃಷ್ಟಾಂತಗಳನ್ನು ಕೊಡ್ಬೋದು. ಈ ಶ್ರಾದ್ದಾದಿಗಳ ವಿಷಯಕ್ಕೂ ಬಂದಾಗ ಎಷ್ಟೋ ಜನರ ಬುದ್ಧಿ ತರ್ಕಿಸುತ್ತೆ, ಶ್ರಾದ್ದವನ್ನು ಯಾಕೆ ಮಾಡಬೇಕು? ಸತ್ತು ಹೋದಂತಹ ವ್ಯಕ್ತಿಗೆ ಅವನ ಕರ್ಮಾನುಸಾರಿ ಬದುಕು ನಡೆಸ್ತಾ ಇರುವಾಗ ಮುಂದೆಲ್ಲೋ ಇನ್ನೊಂದು ಜೀವಿಯಾಗಿ ಅವನು ಹುಟ್ಟಿದಾಗ ನಾವು ಮಾಡುವ ಶ್ರಾದ್ದ ಕರ್ಮಕ್ಕೆಲ್ಲ ಎಂಥ ಬೆಲೆ ಉಂಟು ಅಂತ ಕೆಲವರು ಬಿಟ್ಟದ್ದಿದೆ. ಆದರೆ ವೇದ ವಿಧಿಸುತ್ತೆ, ಶಾಸ್ತ್ರ ನಮಗೆ ತಿಳಿಸಿಕೊಡುತ್ತೆ ಮಾಡಬೇಕು. ಯಾಕೆ ತಿಳಿಸುತ್ತೆ? ಇದರಿಂದ ನಿನಗೆ ಶ್ರೇಯಸ್ಸು ಉಂಟಾಗ್ತದೆ.
ಸತ್ಯವನ್ನು ಹೇಳಬೇಕು, ಎಷ್ಟೇ ಕಠಿಣ ಪ್ರಸಂಗದಲ್ಲಿಯೂ ಅಸತ್ಯವನ್ನು ನುಡಿಬಾರದು ಅಂತ ಹೇಳುತ್ತೆ. ಆದರೆ ಕೆಲವರು ವಾದ, ಸತ್ಯ ಹೇಳಿದ್ರೆ ಸತ್ತು ಹೋಗ್ತಾನೆ ಸ್ವಾಮಿ ಕಲಿಯುಗದಲ್ಲಿ, ಸತ್ಯ ಹೇಳಬಾರ್ದು, ಮೋಸದ ಪ್ರಪಂಚದಲ್ಲಿ ನಾವು ಮೋಸವನ್ನು ಮಾಡಿದರೆ ನಾವು ಬದುಕು ಚೆನ್ನಾಗಿ ನಡೆಸಲಿಕ್ಕಾಗ್ತದೆ. ಹೌದು, ಬುದ್ಧಿವಾದ ಅಂತ ಹೇಳ್ತಾರೆ ಇದಕ್ಕೆ. ಅರ್ಜುನನು ಕೃಷ್ಣನ ಮುಂದೆ ಬುದ್ಧಿವಾದವನ್ನು ಹೇಳ್ದ. ಹೌದು, ಬುದ್ಧಿ ಹಾಗೆ ಸಮರ್ಥಿಸುತ್ತೆ. ಆದರೆ ಶಾಸ್ತ್ರ ಏನು ಹೇಳ್ತದೆ? ಅಸತ್ಯವನ್ನು ಎಂದು ನುಡಿಯಬೇಡ, ಸತ್ಯವನ್ನೇ ನುಡಿ, ಧರ್ಮದಲ್ಲಿ ನಡೆ ಅಂತ. ನಾವು ಹಾಗೆ ಮಾಡುವುದರಿಂದ ನಮಗೆ ಶ್ರೇಯಸ್ಸು ಉಂಟಾಗ್ತದೆ ಅಂತ. ಶ್ರೇಯಸ್ಸು ಅಂದರೆ ಯಾವುದು? ಮೊದಲನೇದಾಗಿ ಶಾಂತಿ. ನಮ್ಮ ಮನಸ್ಸಿಗೆ ಶಾಂತಿ, ಸಮಾಧಾನ, ತೃಪ್ತಿ ಇದೆಲ್ಲದೂ ಕೂಡ ಸನ್ಮಾರ್ಗದಲ್ಲಿ ನಡೆಯುವುದರಿಂದ ಮಾತ್ರ ಸಾಧ್ಯ. ನರಹರಿ ಹೆಗ್ಡೆಯವರು ಬಹಳ ಚಂದದಲ್ಲಿ ಹೇಳಿದರು, ಒಬ್ಬನು ದುರ್ಮಾರ್ಗಿಯಾಗಿದ್ದುಕೊಂಡು ಶಾಂತಿ ಸಮಾಧಾನವನ್ನು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಬಹಳ ಸುಂದರವಾದ ಮಾತಿತು. ಒಬ್ಬನು ಈರ್ಷೆಯನ್ನು ಇಟ್ಕೊಂಡಿದ್ದಾನೆ, ಅಸೂಯೆಯನ್ನು ಇಟ್ಕೊಂಡಿದ್ದಾನೆ, ಅತ್ಯಧಿಕ ಕ್ರೋಧಿಯಾಗಿದ್ದಾನೆ, ಅಥವಾ ಕಾಮಾದಿಗಳ ದೋಷದಿಂದ ಬಳಲ್ತಾ ಇದ್ದಾನೆ. ಹೀಗಿರುವ ಒಬ್ಬ ವ್ಯಕ್ತಿ ನನಗೆ ಶಾಂತಿ ತುಂಬ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಇಂತಹ ಮನೋವೈಕಲ್ಯಗಳು ಅಸಮಾಧಾನದ ಸಂಕೇತ ಅದು. The more peaceful ಪರ್ಸನ್ನಲ್ಲಿ ಈ ಕಾಮಕ್ರೋಧಾದಿ ವಿಷಮವಾದಂತಹ ವೈರಿಗಳು ಕಾಣಿಸಿಕೊಳ್ಳಲ್ಲ, ಅಥವಾ ಕಾಣಿಸಿಕೊಂಡರೂ ಅಲ್ಪವಾಗಿ ಕಾಣಿಸಿಕೊಳ್ಬಹುದೇ ವಿನಃ ತೀವ್ರವಾಗಿ ಅವನನ್ನು ಕಾಡಿಸಲ್ಲ. ತೀವ್ರವಾಗಿ ಕಾಡಿಸುತ್ತಿದೆ ಎನ್ನುವುದೇ ಒಂದು ರೀತಿಯ ಮನೋರೋಗ ಅದು. ಅರ್ಥಾತ್ ಅವನಿಗೆ ಶಾಂತಿ ಇಲ್ಲ ಅಂತಲೇ ಅರ್ಥ. ಉದಾಹರಣೆ ಕೊಡಬೇಕು ಅಂದರೆ, ಕಂಸ ಅವನು ಬಹಳ ಶ್ರೀಮಂತ ಇದ್ದ. ತನ್ನ ಅಪ್ಪನನ್ನೇ ಸೆರೆಯಲ್ಲಿಟ್ಟುಕೊಂಡು ಎಲ್ಲ ದುಷ್ಟರ ಬಳಗವನ್ನೇ ಕಟ್ಟಿಕೊಂಡು ರಾಜ್ಯಭಾರವನ್ನು ಮಾಡ್ತಾ ಇದ್ದ. ತಂದೆ ತಾಯಿಯ, ಕೃಷ್ಣನ ತಂದೆ ತಾಯಿ ದೇವಕಿ ವಸುದೇವರನ್ನೇ ಸೆರೆಯಲ್ಲಿ ಇಟ್ಟಿದ್ದ. ಹಾಗೆ ತನಗೆ ಬೇಕಾದ ಹಾಗೆ ಅವನು ಪರಿವರ್ತನೆ ಮಾಡಿಕೊಂಡಿದ್ದ. ಆದರೆ ಮಾರ್ಗ ಅನುಸರಿದ್ದು ಸನ್ಮಾರ್ಗ ಅಲ್ಲ, ದುರ್ಮಾರ್ಗದಿಂದ. ಅದರ ಪ್ರಭಾವದಿಂದ ಏನಾಗಿತ್ತು ಅಂದರೆ ಅವನು ಶಾಂತಿಯನ್ನು ಕಳ್ಕೊಂಡಿದ್ದ. ಹೇಗೆ ಗೊತ್ತಾಗ್ತದೆ ಅಂದರೆ, ಅವನಿಗೆ ಯಾವಾಗಲೂ ಒಂದೇ ಚಿಂತೆ, ಯಾವಾಗ ಕೃಷ್ಣ ಹುಟ್ಟು ಬರ್ತಾನೋ, ಯಾವಾಗ ನನ್ನ ಸಾಯಿಸ್ತಾನೋ, ಕೃಷ್ಣ ಹುಟ್ಟು ಬರ್ತಾನೆ, ನನ್ನ ಸಾಯಿಸ್ತಾನೆ. ಅದೇ ಯೋಚನೆಯಲ್ಲಿ ಜೀವನ ಪರ್ಯಂತ ಕಳೆದ ಅವನು. ಎಷ್ಟು ವಿಚಿತ್ರ ನೋಡಿ. ಅವನು ಅದಕ್ಕೋಸ್ಕರನೇ ಅವನು ಗೂಢಾಚಾರನ ಇಟ್ಕೊಂಡಿದ್ದ, ಅದಕ್ಕೋಸ್ಕರ ಹುಡುಕ್ತಾ ಇದ್ದ. ಹಗಲು ರಾತ್ರಿ ಒಂದೇ ಯೋಚನೆ, ಅವನಿಗೆ ನಾನು ಸಾಯ್ತೇನೆ. ಕೊನೆಗೂ ಸತ್ತದ್ದು ಭಯದಿಂದಲೇ ಅವನು. ಕೃಷ್ಣ ಇದೆಲ್ಲ ಇದೇನು ಹೇಳ್ತಾರಲ್ಲ, ಮಲ್ಲ ಯುದ್ಧದ ಒಂದು ಆ ಮಂಟಪದಿಂದ ಜಿಗಿದಾಗ ಅವನ ಎದೆಯ ಮೇಲೆ ಬಿದ್ದನಂತೆ ಅಷ್ಟೇ, ಅವನ ಪ್ರಾಣ ಪಕ್ಷಿ ಹಾರೋಯಿತು ಅಂತ. ಅವನೇನು ಗುದ್ದಲಿಲ್ಲ, ಇನ್ನು ಗುದ್ದುವುದಕ್ಕಿಂತ ಮುಂಚೆ ಹೊರಟೋದ. ಅಂದರೆ ನಿರಂತರ ಆ ಭಯಗ್ರಸ್ತವಾದ ಮನಸ್ಸು ಶಾಂತಿಯನ್ನು ಹೇಗೆ ಪಡೀಲಿಕ್ಕೆ ಸಾಧ್ಯ? ಭಯ ಇದ್ದವನಿಗೆ ಶಾಂತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕ್ರೋಧಾವಿಷ್ಟನಾದವನಿಗೆ ಶಾಂತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕಾಮ, ಕ್ರೋಧ, ಲೋಭ, ಮೋಹಾದಿಗಳೇ ಎಂದೂ ಶಾಂತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರುವುದರಿಂದ ದುರ್ಮಾರ್ಗಿಯಾಗಿದ್ದುಕೊಂಡು ಶಾಂತಿ ಸುಖವನ್ನು ಅನುಭವಿಸ್ತೇನೆ ಅನ್ನೋದು ಅನುಭವಕ್ಕೂ ತರ್ಕಕ್ಕೂ ವಿರುದ್ಧವಾದ ಮಾತು.
ಹೀಗಿರುವುದರಿಂದ ಲೌಕಿಕ ಸುಖ ಶಾಂತಿ ಬೇಕು ಅಂದ್ರೂ ಕೂಡ ಸನ್ಮಾರ್ಗವೇ, ವೇದವಿಹಿತವಾದ ಮಾರ್ಗವೇ ನಮಗೆ ಮುಖ್ಯವಾಗ್ತದೆ.